ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮಾನ್ಯ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಪ್ರತಿದಿನ ಸುಮಾರು ಸಾವಿರಾರು ಜನಗಳು ನಾಯಕನಹಟ್ಟಿಗೆ ಬಂದು ಹೋಗುವಂಥ ಒಂದು ಪುಣ್ಯಕ್ಷೇತ್ರವಾಗಿರುವಂಥ ಈ ನಾಯಕನಹಟ್ಟಿ ಇಲ್ಲಿ ಸರಿಯಾದ ಒಂದು ಬಸ್ ವ್ಯವಸ್ಥೆ ಆಗಲಿ, ಬಸ್ ನಿಲ್ದಾಣ ಆಗಲಿ ಹಾಗೂ ಯಾವುದೇ ತರಹದ ಪ್ರಯಾಣಿಕರಿಗೆ ಇಲ್ಲಿ ಸೌಲಭ್ಯ ಇರೋದಿಲ್ಲ. ಕುಡಿಯೋ ನೀರಿಂದಾಗಿರಲಿ, ಆಗಲೂ ಬಸ್ ಸ್ಟ್ಯಾಂಡ್ ಆಗಿರಲಿ, ಯಾವುದೇ ತರಹದ ಬಸ್ ನಿಲ್ದಾಣ ಇಲ್ದಿರದ ಕಾರಣ ಅತಿ ಶೀಘ್ರವಾಗಿ ನಾಯಕನಹಟ್ಟಿಯಲ್ಲಿ ಬಸ್ ನಿಲ್ದಾಣ ಆಗಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಹೋಬಳಿ ಅಧ್ಯಕ್ಷನಾದ ಡಾಕ್ಟರ್ ನಾಗರಾಜ್ ಮೀಸೆ ಆದ ನಾನು ಆಗ್ರಹಿಸ್ತಾ ಇದ್ದೀನಿ. ಈಗ ಇದು ಪುಣ್ಯಕ್ಷೇತ್ರ ನಾಯಕನಹಟ್ಟಿ ಪ್ರದೇಶ ಆಗಿರೋದ್ರಿಂದ ಸುತ್ತಮುತ್ತ ಹಳ್ಳಿಗಳರು ಪ್ರತಿದಿನ ನಾಯಕನಹಟ್ಟಿಗೆ ಬಂದು ಹೋಗಂತ ಒಂದು ವ್ಯವಸ್ಥೆ ಇರ್ತದೆ. ಆದರೆ ಇಲ್ಲಿ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಆದ ಗೌರ್ಮೆಂಟ್ ಬಸ್ಗಳು ಯಾವುದೇ ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ. ಇಲ್ಲಿ ಚಳ್ಳಕೆರೆ ಟು ದಾವಣಗೆರೆಗೆ ಒಂದು ನಿರ್ದಿಷ್ಟವಾದಂಥ ಸಮಯಗಳಲ್ಲಿ ಸರ್ಕಾರಿ ಬಸ್ಗಳನ್ನು ಬಿಡಬೇಕಂತಂದು ನಾನು ಸಂಬಂಧಪಟ್ಟಂತ ಇಲಾಖೆಯವರಿಗೆ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾಗೂ ಇಲಾಖೆಯವರು ಈ ನಮ್ಮ ನಾಯಕನಹಟ್ಟಿಯಲ್ಲಿ ಸಮಸ್ಯೆಗಳ ಸರಮಾಲೆಯಿಂದ ತುಂಬಿಕೊಂಡಿದೆ. ಹಾಗಾಗಿ ಪ್ರತಿದಿನ ಬರುವಂಥ ಪ್ರಯಾಣಿಕರಲ್ಲಿ ಒಂದು ಗೊಂದಲ ಉಂಟಾಗುವುದೇನೆಂದ್ರೆ ಬಸ್ ನಿಲ್ದಾಣ, ಇಲ್ಲಿ ಮುಖ್ಯವಾಗಿ ಬಸ್ ನಿಲ್ದಾಣ ಆಗಬೇಕಾಗಿದೆ. ದಯವಿಟ್ಟು ಸಂಬಂಧಪಟ್ಟಂತ ಇಲಾಖೆ ಇದಕ್ಕೆ ಗಮನ ಹರಿಸಿ, ನಮ್ಮ ಮಾನ್ಯ ಶಾಸಕರು, ಸಂಸದರು ಹಾಗೂ ಇನ್ನಿತರ ರಾಜಕಾರಣಿ ಮುಖಂಡರುಗಳೆಲ್ಲ ಇದರ ಮೇಲೆ ಗಮನ ಹರಿಸಿ, ಇದು ಬಹಳ ದಿನಗಳ ಒಂದು ಬೇಡಿಕೆ ಆಗಿರೋದ್ರಿಂದ ಇದು ಅತಿ ಶೀಘ್ರವಾಗಿ ಆಗ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.